ಪ್ರೀತಿಯ ಸ್ನೇಹಿತರಿಗೆಲ್ಲ Media Mahiti ಚಾನೆಲ್ನ ಮತ್ತೊಂದು ವಿಡಿಯೋಗೆ ಆತ್ಮೀಯವಾದಂತಹ ಸ್ವಾಗತ. ಸ್ನೇಹಿತರೆ, ಈಗಾಗಲೇ ಗೃಹಲಕ್ಷ್ಮಿ ಯೋಜನೆಯ ಹನ್ನೊಂದು ಮತ್ತು ಹನ್ನೆರಡನೇ ಕಂತಿನ ಒಂದು ಹಣ ಜಮೆಗಾಗಿ ಕರ್ನಾಟಕದ ಹೆಚ್ಚಿನ ಮಹಿಳೆಯರು ಅಂದರೆ ಗೃಹಿಣಿಯರು ಈಗಾಗಲೇ ಕಾದು ಕೂತಿದ್ದಾರೆ. ಈವರೆಗೂ ಕೂಡ ಈ ಮಹಿಳಾ ಮತ್ತು ಮಕ್ಕಳ ಒಂದು ಸಚಿವೆಯಾದಂತಹ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಕೂಡ ಈ ಒಂದು ಹನ್ನೊಂದು ಮತ್ತು ಹನ್ನೆರಡನೇ ಕಂತಿನ ಒಂದು ಹಣವನ್ನು ಶೀಘ್ರದಲ್ಲಿಯೇ ನಾವು ಒಂದು ಖಾತೆಗಳಿಗೆ ಜಮೆ ಮಾಡ್ತೀವಿ ಅಂತ ಹೇಳ್ತಾ ಬಂದರು. ಅದರಂತೆ ರಾಜ್ಯ ಸರ್ಕಾರದವರು ಅಂದರೆ ಕಾಂಗ್ರೆಸ್ನವರು ಕೂಡ ಈ ಒಂದು ಗೃಹಲಕ್ಷ್ಮಿ ಯೋಜನೆಯನ್ನು ನಾವು ಯಾವುದೇ ಕಾರಣ ಗೃಹಲಕ್ಷ್ಮಿ ಯೋಜನೆ ಅಂತ ಅಲ್ಲ, ಐದು ಪಂಚ ಯೋಜನೆಗಳು ಏನಿದ್ದಾವೆ ಮಹತ್ವಾಕಾಂಕ್ಷಿ ಯೋಜನೆಗಳು, ಅದರಲ್ಲಿ ಯಾವ ಒಂದು ಒಂದು ಯೋಜನೆಯನ್ನು ಕೂಡ ನಾವು ಬಂದ್ ಮಾಡ್ತಾ ಇಲ್ಲ, ಎಲ್ಲವೂ ಕೂಡ ಕಂಟಿನ್ಯೂ ಆಗ್ತಾ ಹೋಗುತ್ತೆ ಅಂತ ಹೇಳ್ತಾನೆ ಬಂದರು. ಅದರಂತೆ ಕರ್ನಾಟಕ ರಾಜ್ಯದ ಪ್ರತಿಯೊಬ್ಬರು ಕೂಡ ಈ ಬಗ್ಗೆ ಒಂದು ನಂಬಿಕೆಯನ್ನು ವಿಶ್ವಾಸವನ್ನು ಇಟ್ಕೊಂಡು ಈವರೆಗೆ ಕಾಯ್ತಾನೇ ಬಂದರು. ಈ ಸೋಷಿಯಲ್ ಮೀಡಿಯಾದಲ್ಲಿಯೂ ಕೂಡ ಈ ಒಂದು ಸರ್ಕಾರದಿಂದ ಬರ್ತಕ್ಕಂತಹ ಒಂದು ಹೇಳಿಕೆಗಳು ಏನಿದ್ದಾವೆ ಅದರ ಅನುಸಾರವಾಗಿ ಒಂದು ಅಪ್ಡೇಟ್ಗಳನ್ನು ಪ್ರತಿಯೊಬ್ಬರೂ ನೀಡ್ತಾನೆ ಬರ್ತಾ ಇದ್ದಾರೆ. ಅನ್ನಭಾಗ್ಯ ಯೋಜನೆಯ ಹಣ ಕೆಲವೊಂದಿಷ್ಟು ಕಡೆ ಕೆಲವೊಂದಿಷ್ಟು ಜನರ ಒಂದು ಖಾತೆಗಳಿಗೆ ಜಮೆ ಆಗಿರೋದರ ಬಗ್ಗೆ ಅವರೇ ಸ್ವತಃ ಒಂದು ಕಮೆಂಟ್ಸ್ನಲ್ಲಿ ತಿಳಿಸಿರೋದು ಕೂಡ ಇದೆ. ಆದರೆ ಈಗ ಮುಖ್ಯವಾಗಿ ಬಂದಿರೋದೇನಂತಂದರೆ ಪ್ರತಿಯೊಬ್ಬರೂ ಕಾಯ್ತಾ ಇರೋದು ಗೃಹಲಕ್ಷ್ಮಿ ಯೋಜನೆಯ ಹನ್ನೊಂದು ಮತ್ತು ಹನ್ನೆರಡನೇ ಕಂತಿನ ಹಣಕ್ಕಾಗಿ. ಆದರೆ ಈವರೆಗೂ ಕೂಡ ಸರ್ಕಾರದವರಾಗಲಿ, ಈ ಒಂದು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಸಚಿವರಾಗಲಿ ದಿನಕ್ಕೆ ಒಂದೊಂದರಂತೆ ಹೇಳಿಕೆಯನ್ನು ಕೊಡ್ತಾ ಹೋಗ್ತಾ ಇದ್ದಾರೆ. ಹತ್ತು ಕಂತುಗಳವರೆಗೆ ಸರಿಯಾಗಿ ಬಂದಿರತಕ್ಕಂತಹ ಈ ಗೃಹಲಕ್ಷ್ಮಿ ಹಣ ಸಾಕಷ್ಟು ಜನರು ತಮ್ಮ ಕುಟುಂಬದ ನಿರ್ವಹಣೆಗಾಗಿ ಮತ್ತು ಮಕ್ಕಳ ಶಾಲೆಯ ಫೀಸ್ಗಳಿಗಾಗಿ ಬಳಸ್ಕೊಳ್ತಾ ಇದ್ದರು. ಹೆಚ್ಚಿನ ವೃದ್ಧರು ಏನಿದ್ದಾರೆ ಅವರೆಲ್ಲರೂ ತಮ್ಮ ಒಂದು ಮೆಡಿಸಿನ್ಸ್ಗಾಗಿ, ಔಷಧಿಗಳಿಗಾಗಿ ಇವನ್ನ ದುಡ್ಡನ್ನು ಬಳಸ್ಕೊತಾ ಇದ್ದರು. ಆದರೆ ಈಗ ಸ್ನೇಹಿತರೆ, ಈ ಸರ್ಕಾರದಿಂದ ಬರ್ತಕ್ಕಂತಹ ಈ ಗೃಹಲಕ್ಷ್ಮಿ ಯೋಜನೆಯ ಹನ್ನೊಂದು ಮತ್ತು ಹನ್ನೆರಡನೇ ಒಂದು ಕಂತಿನ ಹಣದ ಬಗ್ಗೆ ಇರುವಂತಹ ಬರುವಂತಹ ಮಾಹಿತಿಗಳೇನಿದ್ದಾವೆ ಅವು ಯಾವುವೂ ಕೂಡ ನೆರವೇರ್ತಾ ಇಲ್ಲ. ಜನಗಳ ಒಂದು ವಿಶ್ವಾಸಕ್ಕೆ ಒಂದು ಧಕ್ಕೆ ತರುವಂತಹ ಒಂದು ಕೆಲಸ ಇದಾಗ್ತಾ ಇದೆ. ಸ್ನೇಹಿತರೆ, ವಿಧಾನಸಭೆಯ ಚುನಾವಣೆಯ ಬಳಿಕ ಜಾರಿಗೆ ತಂದಿರತಕ್ಕಂತಹ ಈ ಒಂದು ಯೋಜನೆಗಳು ಲೋಕಸಭೆಯ ಚುನಾವಣೆಯ ಬಳಿಕ ಸಂಪೂರ್ಣವಾಗಿ ನಿಂತು ಹೋದಂತೆ ಭಾಸವಾಗ್ತಾ ಇದೆ. ಇಲ್ಲಿಯವರೆಗೂ ಎರಡೂ ಕಂತುಗಳ ಒಂದು ನಾಲ್ಕು ಸಾವಿರ ರೂಪಾಯಿಗಳು ಗೃಹಿಣಿಯರ ಖಾತೆಗಳಿಗೆ ಜಮಾ ಆಗುತ್ತೆ ಅಂತ ಹೇಳ್ತಾ ಬರ್ತಾ ಇರೋದು ಎಲ್ಲ ಕಡೆ ಚರ್ಚೆ ಆಗ್ತಾ ಇರ್ತಕ್ಕಂತಹ ವಿಷಯ ಆಗಿದೆ. ಆದರೆ ಇದೀಗ ಬಂದಿರೋ ಹೊಸ ಅಪ್ಡೇಟ್ಗಳ ಪ್ರಕಾರ ಹನ್ನೆರಡನೇ ಕಂತಿನ ಹಣ ಜಮೆ ಈಗ ಆಗ್ತಾ ಇಲ್ಲ ಸದ್ಯಕ್ಕೆ ಅಂತ ಹೇಳ್ತಾ ಇದ್ದಾರೆ. ಹನ್ನೊಂದನೇ ಕಂತಿನ ಹಣ ಮಾತ್ರ, ಅಂದರೆ ಎರಡು ಸಾವಿರ ರೂಪಾಯಿಗಳು ಮಾತ್ರ ಈಗ ಜಮೆ ಆಗುತ್ತೆ. ಆಮೇಲೆ ಹನ್ನೆರಡನೇ ಕಂತಿನ ಹಣ ಈಗ ಜಮೆ ಆಗ್ತಾ ಇಲ್ಲ ಅನ್ನೋ ಒಂದು ಮಾಹಿತಿ ಈಗ ಹೊರಬಿದ್ದಿದೆ. ಅಂದರೆ ನಾಲ್ಕು ಸಾವಿರ ರೂಪಾಯಿಗಳು, ಎರಡು ಕಂತಿನ ಹಣ ನಾಲ್ಕು ಸಾವಿರ ರೂಪಾಯಿ ಏನಿದೆ ಅದು ಜಮೆ ಆಗ್ತಾ ಇಲ್ಲ. ಒಂದು ಕಂತಿನ ಹಣ ಅಂದರೆ ಹನ್ನೊಂದನೇ ಕಂತಿನ ಹಣ ಎರಡು ಸಾವಿರ ರೂಪಾಯಿ ಮಾತ್ರ ಜಮೆ ಆಗ್ತಾ ಇದೆ ಅನ್ನೋ ಒಂದು ಮಾಹಿತಿ ಈಗ ಹೊರಬೀಳ್ತಾ ಇದೆ.
ಸ್ನೇಹಿತರೆ, ಈ ವಿಷಯ ಬಹಳಷ್ಟು ಜನ ಗೃಹಿಣಿಯರಿಗೆ ಒಂದು ಬೇಜಾರನ್ನುಂಟು ಮಾಡಿದೆ. ಆದರೂ ಕೂಡ ಒಂದು ಕಂತಿನ ಹಣವನ್ನಾದರೂ ಸದ್ಯಕ್ಕೆ ಹಾಕುವಂತಾಗಲಿ, ಅಂದರೆ ಹನ್ನೊಂದನೇ ಕಂತಿನ ಹಣವನ್ನಾದರೂ ಸದ್ಯಕ್ಕೆ ಹಾಕುವಂತಾಗಲಿ, ನಂತರ ಹನ್ನೆರಡನೇ ಕಂತಿನ ಹಣಕ್ಕೆ ಕಾಯಬಹುದು ಅಂತ ಕೂಡ ವಿಚಾರ ಮಾಡ್ತಾ ಇದ್ದಾರೆ. ಸ್ನೇಹಿತರೆ, ಏನೇ ಆಗಲಿ ಈ ವಿಚಾರದಲ್ಲಿ ಮಾತ್ರ ನಮ್ಮ ಕರ್ನಾಟಕದ ಜನಗಳಿಗೆ ಅಂದರೆ ಗೃಹಿಣಿಯರಿಗೆ ಅಥವಾ ಒಂದು ಅಸಮಾಧಾನ ಮತ್ತು ಅತೃಪ್ತಿಯನ್ನು ಉಂಟು ಮಾಡುವಂತಹ ಒಂದು ರಾಜಕೀಯ ಒಂದು ಪರಿಸ್ಥಿತಿ ಈಗ ಕರ್ನಾಟಕದಲ್ಲಿ ನಡೀತಾ ಇದೆ. ಈ ಎಲ್ಲ ಬೆಳವಣಿಗೆಗಳನ್ನು ನೋಡ್ತಾ ಇದ್ದರೆ ಇವೆಲ್ಲ ಒಂದು ಯೋಜನೆಗಳು ಬರೀ ಒಂದು ಚುನಾವಣೆಯಲ್ಲಿ ಗೆಲ್ಲಲಿಕ್ಕೆ ಮಾತ್ರ ಉಪಯೋಗಿಸ್ಕೊಂಡಿರ್ತಕ್ಕಂತಹ ಒಂದು ತಂತ್ರಗಳು ಅನ್ನೋ ಥರ ಈಗ ಕಾಣ್ತಾ ಇದೆ. ಕರ್ನಾಟಕದಲ್ಲಿರ್ತಕ್ಕಂತಹ ಪ್ರತಿಯೊಬ್ಬ ಜನಗಳ ಒಂದು ಅಭಿಪ್ರಾಯ ಕೂಡ ಇದಾಗಿದೆ. ಇದು ಬಹಿರಂಗವಾಗಿಯೇ ಕೂಡ ಚರ್ಚೆ ಆಗ್ತಾ ಇದೆ. ಸ್ನೇಹಿತರೆ, ಈ ಒಂದು ರಾಜಕೀಯ ಗುದ್ದಾಟಗಳ ಪರಿಸ್ಥಿತಿಯಲ್ಲಿ ನಡೀತಾ ಇರತಕ್ಕಂತಹ ಬೆಳವಣಿಗೆಗಳನ್ನು ನೋಡಿದರೆ ಇದು ಹೆಚ್ಚಿನದಾಗಿ ಜನಸಾಮಾನ್ಯರಿಗೆ ಅಂದರೆ ಮಿಡಲ್ ಕ್ಲಾಸ್ ಜನಗಳಿಗೆ ಅಥವಾ ಮತ್ತು ಬಡತನದ ರೇಖೆಗಿಂತ ಕೆಳಗೆ ಇರುವಂತಹ ಜನಗಳಿಗೇ ಹೆಚ್ಚಿನ ಒಂದು ಇಫೆಕ್ಟನ್ನು ಕೊಡುವಂತಹದ್ದಾಗಿದೆ. ಈ ಈ ಒಂದು ಸಂದರ್ಭದಲ್ಲಿ ಪ್ರತಿಯೊಂದು ವಸ್ತುಗಳ ಬೆಲೆಯನ್ನು ಕೂಡ ರಾಜ್ಯ ಸರ್ಕಾರ ಏರಿಕೆ ಮಾಡಿಬಿಟ್ಟಿದೆ ಆಲ್ರೆಡಿ. ಹೇಗೋ ಬರ್ತಾ ಇರತಕ್ಕಂತಹ ಒಂದು ಗೃಹಲಕ್ಷ್ಮಿ ಯೋಜನೆಯ ಹಣದಲ್ಲಿ ಅಥವಾ ಅನ್ನಭಾಗ್ಯ ಯೋಜನೆಯ ಹಣದಲ್ಲಿ ನಾವು ವ್ಯವಸ್ಥೆಯನ್ನು ಮಾಡಿಕೊಂಡು ಹೇಗಾದರೂ ಹೊಂದಾಣಿಕೆಯಿಂದ ಜೀವನವನ್ನು ನಡೆಸ್ಕೋಬೋದು ಅಂತ ಅಂದ್ಕೊಂಡಿರ್ತಕ್ಕಂಥ ಬಹಳಷ್ಟು ಒಂದು ಜನಸಾಮಾನ್ಯರಿಗೆ ಇದು ಬಹಳ ಒಂದು ನೋವನ್ನು ಉಂಟು ಮಾಡುವಂತಹ ಪರಿಸ್ಥಿತಿಯಾಗಿದೆ. ಅವರವರ ಗುದ್ದಾಟದಲ್ಲಿ ಈಗ ಜನಸಾಮಾನ್ಯರು ಬಲಿಪಶುಗಳಾಗ್ತಾ ಇದ್ದಾರೆ. ಮೊದಲೇ ಬೆಲೆ ಏರಿಕೆಯ ಬಿಸಿಯಿಂದ ಒದ್ದಾಡ್ತಾ ಇರತಕ್ಕಂತಹ ಜನಗಳಿಗೆ ಈ ಒಂದು ಗೃಹಲಕ್ಷ್ಮಿ ಯೋಜನೆಯ ಹಣ, ಅನ್ನಭಾಗ್ಯ ಯೋಜನೆಯ ಹಣ ಬಾರದೇ ಇರುವುದು ತುಂಬ ಕಷ್ಟಕರವಾದ ಜೀವನವನ್ನು ನಡೆಸುವಂತಾಗಿದೆ. ಸ್ನೇಹಿತರೆ, ಮತ್ತೆ ಹೊಸ ಅಪ್ಡೇಟ್ಗಳೊಂದಿಗೆ ಮುಂದಿನ ವೀಡಿಯೋದಲ್ಲಿ ತಮ್ಮನ್ನು ಭೇಟಿಯಾಗ್ತೀನಿ. ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಬಟನ್ನ ಪ್ರೆಸ್ ಮಾಡ್ಕೊಳ್ಳಿ. ಹಾಗೂ ಹೊಸ ಮಾಹಿತಿಗಳಿಗಾಗಿ ನಾವು ನೀಡ್ತಾ ಇರತಕ್ಕಂತಹ ವಿಡಿಯೋಗಳನ್ನು ದಯವಿಟ್ಟು ನೋಡಿ ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ಗಳನ್ನು ಹಾಕಿ.